ನೆರೆ ನೀರು ಬಂದು ಮನೆಯೊಳಗೆ ತುಂಬಿದ್ರು, ಹೊರಗೆ ಜನರು ಹಾಹಾಕಾರ ಎಬ್ಬಿಸಿದ್ರು, ಜಗತ್ತೇ ಅಲ್ಲೋಲ ಕಲ್ಲೋಲ ಆದರೂ ನಾವು ಮಾತ್ರ ಸೀರಿಯಲ್ ಮಿಸ್ ಮಾಡೋಲ್ಲ. ಮನೆಯಲ್ಲಿ ಒಲೆ ಹಚ್ಚದೇ ಇದ್ದರೂ, ಹೊಟ್ಟೆಗೆ ಸರಿಯಾದ ಹಿಟ್ಟು ಇಲ್ಲದೇ ಇದ್ದರೂ, ಹಿಂದಿನ ಬಾಗಿಲಿಂದ ಕಳ್ಳ ಒಳ ಹೊಕ್ಕರು ನಾವು ಮಾತ್ರ ಸೀರಿಯಲ್ ಮಿಸ್ ಮಾಡೋಲ್ಲ. ಮನೆ ಹಾಳು ಮಾಡೋ ಅತ್ತೆ ಸೊಸೆಯರ ಕಚ್ಚಾಟ, ಇವರ ಮಧ್ಯೆ ಸೋತು ಹೋಗುವ ಗಂಡಸರ ನರಳಾಟ, ಸಂಸಾರವೇ ಮರೆತು ಹೋಗಿರುವ ಮಕ್ಕಳ ಹುಚ್ಚಾಟ ಇದ್ದರೂ ನಾವು ಮಾತ್ರ ಸೀರಿಯಲ್ ಮಿಸ್ ಮಾಡೋಲ್ಲ. ಮಕ್ಕಳಿಗೆ ಸರಿಯಾದ ಆರೈಕೆ ಸಿಗಲಿ ಸಿಗದೇ ಇರಲಿ, ಪೋಷಣೆಯುಕ್ತ ಆಹಾರ ಇರಲಿ ಇಲ್ಲದೇ ಇರಲಿ, ಹೊರಗಿನ ತಿಂಡಿ ತಿಂದು ಹೊಟ್ಟೆ ಹಾಳಾಗಿಯೇ ಹೋಗಲಿ, ನಾವು ಮಾತ್ರ ಸೀರಿಯಲ್ ಮಿಸ್ ಮಾಡೋಲ್ಲ.